Hi guys, welcome to Kashvija Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಯಾರೂ ಪ್ಲೀಸ್ ಯಾವಾಗಲೂ ಕನ್ನಡಿ ಮುಂದೆನೇ ನಿಂತ್ಕೊಂಡು ವೀಡಿಯೋ ಸ್ಟಾರ್ಟ್ ಮಾಡಿರ್ತೀನಿ ಅಂತ ಅಂದ್ಕೋಬೇಡಿ. ನಮ್ಮ ಹಸ್ಬೆಂಡ್ ಅವಾಗ ತಾನೇ ವೀಡಿಯೋನ ಸ್ಟಾರ್ಟ್ ಮಾಡಿದರು ಲಾಗ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು, ಹಾಗಾಗಿ ಫಸ್ಟ್ ಅಲ್ಲಿಂದನೇ ಕ್ಯಾಪ್ಚರ್ ಮಾಡ್ಕೊಂಡಿದ್ದಾರೆ. ನಾನಿವತ್ತು ಸಂಜೆಯಿಂದ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆಫೀಸೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದಮೇಲೆ ಈ ಲಾಗ್ನ ಸ್ಟಾರ್ಟ್ ಮಾಡಿರೋ ಅಂಥದ್ದು. ಹಾಗಾಗಿ ಮನೆಗೆ ಬಂದು ಫ್ರೆಶ್ ಅಪ್ ಆಗ್ತಾಯಿದ್ನಲ್ಲ, ಸೊ ಅವರು ಅದನ್ನು ಹಾಗೇ ಕ್ಯಾಪ್ಚರ್ ಮಾಡ್ಕೊತಾಯಿದ್ರು. ನಾನು ರೆಡಿ ಆಗ್ತಾಯಿದ್ದಿದ್ದನ್ನ ಸ್ವಲ್ಪ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾಯಿದ್ದೆ. ಮಂಗಳವಾರ ಆಗಿರೋದ್ರಿಂದ ನಾವು ಷಣ್ಮುಗಂ ದೇವಸ್ಥಾನಕ್ಕೆ ಹೋಗ್ತೀವಿ, ಹಾಗಾಗಿ ರೆಡಿ ಆಗ್ತಾಯಿದ್ದೆ. ರೆಡಿ ಅಂತಂದರೆ ತುಂಬ ಹೊತ್ತೆಲ್ಲ ಏನು ನಾನು ರೆಡಿ ಆಗಲ್ಲ, ಬೇಗನೆ ರೆಡಿ ಆಗಿಬಿಡ್ತೀನಿ. ಜಾಸ್ತಿ ಮೇಕಪ್ ಅಂತೆಲ್ಲ ಏನೂ ಮಾಡ್ಕೊಳ್ಳಲ್ಲ. ಜಸ್ಟ್ ಒಂದು ಫೇರ್ ಆ್ಯಂಡ್ ಲವ್ಲಿ ಕ್ರೀಮ್ ಹಾಕ್ಬಿಟ್ಟು ಪೌಡ್ರು, ಅದಾದಮೇಲೆ ಬೊಟ್ಟಿಟ್ಕೊಳ್ಳೋದು ಅಷ್ಟೇನೆ. ಬೇರೆ ಇನ್ನೇನು ಮೇಕಪ್ಪು ನಾನು ಮಾಡಲ್ಲ. ಇಷ್ಟೇ ನನ್ನ ಮೇಕಪ್ಪು ಎಲ್ಲ ಕೂಡ ಇವಾಗ ಮುಗೀತು. ನಾನು ಕೂಡ ರೆಡಿ ಆದೆ. ರೆಡಿಯಾಗಿ ಸ್ವಲ್ಪ ಹೊತ್ತು ಕೂತಿದ್ದು ಮನೇಲಿ, ಅವಾಗ ತಾನೇ ಬಂದಿದ್ವಲ್ಲ, ಹಾಗಾಗಿ ಒಂದು ಫೈವ್ ಟೆನ್ ಮಿನಿಟ್ಸ್ ಕೂತಿತ್ತು. ಅದಾದಮೇಲೆ ಹೊರಟ್ವಿ. ಹಾಗೇ ನಾನು ರೋಡಲ್ಲಿ ಸ್ವಲ್ಪ ಲಾಗ್ನ ಕ್ಯಾಪ್ಚರ್ ಮಾಡಿಕೊಂಡೆ, ಯಾಕೆಂತಂದರೆ ಅಲ್ಲಿ ಮರಗಳು ತುಂಬ ಚೆನ್ನಾಗಿತ್ತು ಆ ಕಡೆ ಈ ಕಡೆ. ಆದರೆ ಸ್ವಲ್ಪ ಕತ್ತಲೆ ಇತ್ತು, ಬೆಳಕು ಅಷ್ಟೊಂದು ಕಾಣಿಸ್ತಾ ಇರಲಿಲ್ಲ, ಫುಲ್ಲು ಮರಗಳಿದ್ದಿದ್ದರಿಂದ. ಆದರೆ ಆ ರೋಡು ತುಂಬ ಚೆನ್ನಾಗಿತ್ತು ಒಂಥರ. ಹಾಗೇ ನಾವು ಅಲ್ಲಿಂದ ನೆಕ್ಸ್ಟು ದೇವಸ್ಥಾನದ ಹತ್ರ ಬಂದ್ವಿ. ಇದೇ ದೇವಸ್ಥಾನ ನಾವು ಮಂಗಳವಾರ ಟೈಮ್ ಬರೋದು, ಷಣ್ಮುಗಂ ದೇವಸ್ಥಾನ ಇದು. ಇಲ್ಲೇ ಮಹಾಲಕ್ಷ್ಮಿ ಲೇಔಟಲ್ಲಿರೋದು. ನಮಗೆ ತುಂಬಾ ಹತ್ರ ಆಗುತ್ತೆ ಈ ದೇವಸ್ಥಾನ. ಆವಾಗವಾಗ ಹತ್ರ ಇರೋದ್ರಿಂದ ಸೊ ಬರ್ತಾ ಇರ್ತೀವಿ. ನಾನು ಹತ್ರ ಇದ್ರೂ ಈ ದೇವಸ್ಥಾನಕ್ಕೆ ಹೋಗಿರಲಿಲ್ಲ. ರೀಸೆಂಟಾಗೆ ಒಂದು ಸಿಕ್ಸ್ ಮಂತ್ಸ್ ಬ್ಯಾಕಿಂದ ಹೋಗ್ತಾಯಿದ್ದೀವಿ ಅಷ್ಟೇನೆ, ಅದಕ್ಕೆ ಮುಂಚೆಗೆ ಹೋಗಿರಲಿಲ್ಲ. ಹಾಗೆಯೇ ಇಲ್ಲಿ ತುಂಬ ಜನ ಬೆಲ್ಲದ ದೀಪ ಎಲ್ಲ ಹಚ್ತಾಯಿದ್ರು. ಇವಾಗ ಕಾರ್ತಿಕ ಮಾಸ ಅಲ್ವಾ, ಮತ್ತು ಹಾಗೆಯೇ ತುಂಬ ಜನ ಈ ಕಾರ್ತಿಕ ಮಾಸ ಇಲ್ಲ ಅಂತಂದ್ರೂ ದೀಪ ಹಚ್ಚೋರು ಹಚ್ತಾರೆ. ಹಾಗಾಗಿ ಇಲ್ಲಿ ತುಂಬ ಜನ ದೀಪ ಹಚ್ತಾಯಿದ್ರು. ದೇವ್ರಿಗೆ ಅಲಂಕಾರ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ನಾವಂತೂ ಎಲ್ಲಿ ಬೈತಾರೋ ವೀಡಿಯೋ ಮಾಡ್ಕೊತಾ ಇರೋದಕ್ಕೆ ಅನ್ಕೋತಾ ಇದ್ವಿ, ಆದರೆ ಏನೂ ಅನ್ನಲಿಲ್ಲ ಅವರು. ಆಮೇಲೆ ಕೇಳಿದ್ವಿ ನಾವು, ಎಂತಕ್ಕೆ ಸುಮ್ಮನೆ ಎಷ್ಟೊಂದು ಕಡೆ ಸುಮ್ಮನೆ ಫೋನ್ ಕಿತ್ಕೊಳ್ಳೋದು ಆ ಥರ ಎಲ್ಲ ಆಗುತ್ತಲ್ವ, ಆ ಥರ ಎಲ್ಲ ಏನೂ ಆಗೋದು ಬೇಡ ಅಂತ ಹೇಳ್ಬಿಟ್ಟು ಅಲ್ಲಿ ಅರ್ಚಕ್ರ ಹತ್ರ ಕೇಳಿಬಿಟ್ಟೇ ನಾವು ವೀಡಿಯೋ ತಗೊಂಡ್ವಿ. ಹಾಂ ಹೌದು ತಗೊಳ್ಳಿ, ಏನಿಲ್ಲ ತಗೊಬೋದು ಅಂತ. ಹಾಗೆ ಅರ್ಚನೆಗೆ ಟಿಕೆಟ್ ಕೂಡ ತಗೊಂಡಿದ್ವಿ. ಹೋದಾಗೆಲ್ಲ ಇಲ್ಲಿ ಅರ್ಚನೆ ನಾವು ಮಾಡಿಸ್ತೀವಿ, ಹಾಗಾಗಿ ಅರ್ಚನೆಗೆ ಟಿಕೆಟ್ ತಗೊಂಡಿದ್ವಿ.
ಅಲ್ಲೇ ಹೋಗಿ ಹೇಳ್ಬೋದು ಲೊಕೇಶನ್.
ಅರ್ಚನೆ ಎಲ್ಲ ಮಾಡಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಆ ದೇವಸ್ಥಾನ ಸುತ್ತ ಒಂದು ಮೂರು ರೌಂಡ್ ಹಾಕಿದ್ವಿ. ಈ ದೇವಸ್ಥಾನದ ಸೆಂಟ್ರಲ್ಲಿ ಗರ್ಭಗುಡಿ ಇದೆ, ಸುತ್ತನೂ ಈ ಥರ ವಿಗ್ರಹ ಇದೆ, ತುಂಬ ಚೆನ್ನಾಗಿ ವಿಗ್ರಹಗಳಿದೆ. ಅದೇ ಆ ದೇವ್ರದ್ದು ಇವಾಗ ಏನಾದರೂ ಒಂದು ಇನ್ಸಿಡೆಂಟ್ ನಡೆದಿರುತ್ತಲ್ವ, ಅದಾದ್ರದ್ದು ಒಂದೊಂದು ಸ್ವಲ್ಪ ಇಲ್ಲಿ ಗೋಡೆಗಳ ಮೇಲೆಲ್ಲ ಹಾಕಿದ್ದಾರೆ.
ಹ್ಞೂ ಹೋಗು.
ನಾವು ಕೂಡ ಗರ್ಭಗುಡಿ ಸುತ್ತ ದೇವಸ್ಥಾನ ಎಲ್ಲ ನೋಡಿಕೊಂಡು ಅದಾದಮೇಲೆ ಪ್ರಸಾದ ಕೂಡ ತಗೊಂಡ್ವಿ. ಅವಲಕ್ಕಿ ಮಾಡಿದರು ಪ್ರಸಾದಕ್ಕೆ. ಸೊ ತುಂಬ ಚೆನ್ನಾಗಿತ್ತು ಪ್ರಸಾದ, ನನಗಂತೂ ತುಂಬ ಇಷ್ಟ ಆಗುತ್ತೆ ದೇವಸ್ಥಾನಗಳಲ್ಲಿ ಪ್ರಸಾದ. ಹಾಗೆಯೇ ಇದು ದೇವಸ್ಥಾನದಿಂದ ಈಚೆ ಇರೋ ಅಂಥದ್ದು ನಾಗರಕಲ್ಲು, ಅಲ್ಲಿ ಎಲ್ಲರೂ ಪೂಜೆ ಮಾಡ್ತಾ ಇದ್ದಿದ್ದು. ಸೊ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿ ದರ್ಶನ ಎಲ್ಲ ಮಾಡಿಕೊಂಡು ಮನೆಗೆ ಬಂದ್ವಿ. ಸೊ ನಾನೊಂದು ನಮ್ಮ ಹಸ್ಬೆಂಡ್ ಒಂದು ಪ್ರಸಾದ ಇಸ್ಕೊಂಡಿದ್ವಲ್ಲ, ಒಂದು ನಾವಿಬ್ಬರು ತಿನ್ಕೊಂಡು ಇನ್ನೊಂದು ಮನೆಗೆ ಅಂತ ಹೇಳ್ಬಿಟ್ಟು ತಗೊಬಂದಿದ್ವಿ. ಎಲ್ರಿಗೂ ಪ್ರಸಾದ ಅಂದರೆ ಇಷ್ಟ ಆಗುತ್ತೆ ಅಲ್ವಾ, ಹಾಗೂ ದೇವಸ್ಥಾನಕ್ಕೆ ಕೂಡ ಹೋಗಿದ್ವಿ, ಅದಕ್ಕೋಸ್ಕರ ತಗೊಂಡು ಬಂದ್ವಿ. ಹಾಗೆಯೇ ಅಲ್ಲಿಂದ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಸ್ವಲ್ಪ ಬ್ಲೌಸು ಈಸ್ಕೊಳ್ಳೋದಿತ್ತು, ನಮ್ಮಮ್ಮಂದು ಸ್ಟಿಚ್ ಕೊಟ್ಟಿದ್ದೆ. ಹಾಗೆಯೇ ನಂದೊಂದು ಡ್ರೆಸ್ ಕೂಡ ಸ್ಟಿಚ್ ಮಾಡೋಕ್ಕೆ ಕೊಡಬೇಕಿತ್ತು. ಹಾಗಾಗಿ ನೆಕ್ಸ್ಟು ಬಟ್ಟೆ ಅಂಗಡಿಗೆ ಹೋದ್ವಿ. ಅವರು ಕೇಳ್ತಾಯಿದ್ರು, ಯಾಕೆ ಅಂತಂದರೆ ನಾನು ಬಟ್ಟೆ ತಗೊಂಡಿದ್ನಲ್ಲ ಅದು ಕವರ್ ಕೂಡ ಓಪನ್ ಮಾಡಿ ನೋಡಿರಲಿಲ್ಲ, ಡ್ರೆಸ್ ಪೀಸ್ ತಗೊಂಡಿದ್ದೆ. ಹಾಗಾಗಿ ಅದಾದಮೇಲೆ ಅಲ್ಲೇ ಓಪನ್ ಮಾಡಿದೆ ಡ್ರೆಸ್ ಪೀಸ್ನ.
ನೋಡೋಣ ಅಂತ ಹೇಳ್ಬಿಟ್ಟು. ಅವ್ರು ಹೇಳಿದರು ಬಟ್ಟೆ ಅಂಗಡಿಯವರು, ಏನಾದ್ರು ಡ್ಯಾಮೇಜ್ ಆಗಿದರೆ ಪರವಾಗಿಲ್ಲ ತಗೊಬನ್ನಿ ರಿಟರ್ನ್ ಮಾಡೋಣ ಅಂತ. ಬಿಡು ಗೊತ್ತಿರೋರಲ್ವ ಅಂದ್ಬಿಟ್ಟು ನಾನು ತೆಗ್ದೇ ನೋಡಿರಲಿಲ್ಲ. ಅದಾದಮೇಲೆ ಅಲ್ಲೇ ತೆಗ್ದ್ಬಿಟ್ಟು ಓಪನ್ ಮಾಡಿಬಿಟ್ಟು ನೋಡ್ತಾ ಇದ್ದೆ. ಏನು ಡ್ಯಾಮೇಜ್ ಆಗಿರಲಿಲ್ಲ, ಚೆನ್ನಾಗೇ ಇತ್ತು ಪೀಸು. ಡ್ರೆಸ್ ಪೀಸು ತುಂಬ ಬಾಳಿಕೆ ಬರುತ್ತೆ ನಾವು ಸ್ಟಿಚ್ ಮಾಡಿಸೋದ್ರಿಂದ. ಆದರೆ ಸ್ಟಿಚ್ ಮಾಡ್ಸೋಕ್ಕೇ ಸ್ವಲ್ಪ ಕಷ್ಟ. ಏಕೆ ಅಂತಂದರೆ ನಾನು ಆ ಡ್ರೆಸ್ ಪೀಸಿಗೆ ಕೊಟ್ಟಿರೋ ದುಡ್ಡಿಗಿಂತ ಸ್ಟಿಚಿಂಗಿಗೆ ಜಾಸ್ತಿ ದುಡ್ಡು. ನಾನು ಡ್ರೆಸ್ ಪೀಸ್ಗೆ ಒಂದು ಟೂ ಫಿಫ್ಟಿ ಕೊಟ್ಟಿದ್ದೀನಿ ಅಷ್ಟೇನೇ ನಾನು ಡ್ರೆಸ್ ಪೀಸ್ಗೆ ಕೊಟ್ಟಿರೋದು. ಆದರೆ ಸ್ಟಿಚಿಂಗಿಗೆ ಫೈವ್ ಫಿಫ್ಟಿ ಹೇಳಿದ್ರು ಅವರು. ನಾನು ಅಷ್ಟೊಂದಾ ಅಂತ ಅನ್ನಿಸ್ತಾ ಇತ್ತು. ಫೈವ್ ಫಿಫ್ಟಿ ಟೂ ಫಿಫ್ಟಿ ಎಷ್ಟೊಂದಾಗೋಯ್ತಲ್ವ ದುಡ್ಡು, ಆರಾಮಾಗಿ ಚೆನ್ನಾಗಿರೋ ಡ್ರೆಸ್ಸೇ ಬೇರೆ ತಗೋಬಿದ್ದಿತ್ತು ನಾನು ಅಂತ ಅನ್ನಿಸ್ತಾ ಇತ್ತು. ಅಶ್ ಅಷ್ಟೊಂದು ಕಾಸ್ಟ್ಲಿ ಆಗಿಬಿಟ್ಟಿದೆ ಸ್ಟಿಚಿಂಗು. ಈ ನಡುವೆ ನಾನು ಮಾಡಿಸೇ ಇರಲಿಲ್ಲ. ಪೀಸ್ ತೊಗೊಂಡು ಆಲ್ಮೋಸ್ಟ್ ರೆಡಿಮೇಡೇ ತೊಗೊಂಡ್ಬಿಡ್ತಿದ್ದೆ. ಆದರೆ ಕ್ವಾಲಿಟಿ ಎಲ್ಲ ಚೆನ್ನಾಗಿರುತ್ತೆ, ತುಂಬ ವರ್ಷ ಬಾಳಿಕೆ ಬರುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡೆ. ಆದರೆ ಇನ್ನೊಂದು ಸಲ ತಗೋಬಾರ್ದು ಅಂತ ಕೂಡ ಅಂದ್ಕೊಂಡಿದ್ದೀನಿ. ಸ್ಟಿಚಿಂಗ್ ರೇಟ್ ಕೇಳಿ, ಅದರಲ್ಲೂ ಡಿಸೈನ್ಸ್ ಹೇಳಿದ್ರೆ ಎಕ್ಸ್ಟ್ರಾ ಅಮೌಂಟ್ ಚಾರ್ಜ್ ಮಾಡ್ತಾರೆ. ಹಾಗಾಗಿ ನಾನು ಏನೂ ಡಿಸೈನ್ಸ್ ಹೇಳಿಲ್ಲ ಆ ಡ್ರೆಸ್ಸಿಗೆ, ನಾರ್ಮಲಾಗೇ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದೆ. ಅದಾದಮೇಲೆ ಅವರು ಸರಿ ಅಂತ ಹೇಳ್ಬಿಟ್ಟು ನೋಡಿ ಫೈವ್ ಫಿಫ್ಟಿ ರುಪೀಸ್ ಡ್ರೆಸ್ ಪೀಸ್ಗೆ ನಮ್ಮ ಏರಿಯಾ ಕಡೆ ಇರೋವಂಥ ರೇಟು. ನನಗಂತೂ ತುಂಬ ಬೇಜಾರಾಗೋಯ್ತು ಫೈವ್ ಫಿಫ್ಟಿನ ಅಂತ. ಇವಾಗೂ ನೆನ್ಸ್ಕೊತಾನೇ ಇದ್ದೀನಿ ಫೈವ್ ಫಿಫ್ಟಿ ಆಗೋಯ್ತಲ್ಲ ಅಂತ ಹೇಳ್ಬಿಟ್ಟು. ಏನು ಮಾಡೋಕ್ಕಾಗಲ್ಲ, ತೊಗೊಂಡಿದ್ದೀವಲ್ವ, ಸೊ ಸ್ಟಿಚ್ ಮಾಡಿಸ್ಲೇಬೇಕು. ಹಾಗಾಗಿ ಸ್ಟಿಚ್ ಮಾಡಿಸಲೇಬೇಕು ಅಂದ್ಬಿಟ್ಟು ಮಾಡಿಸ್ತಾಯಿದ್ದೀನಿ. ಸ್ಟಿಚ್ಗೆಲ್ಲ ಕೊಟ್ಬಿಟ್ಟು ಹಾಗೇ ಲಗ್ಗೆರೆಗೆ ಬಂದ್ವಿ. ಏಕೆಂದರೆ ಕಾಫಿ ಪುಡಿ ಖಾಲಿಯಾಗಿತ್ತು. ನಾವು ಕಾಫಿ ಪುಡಿ ಬೇರೆ ಎಲ್ಲೂ ತೊಗೊಳ್ಳಲ್ಲ, ಇಲ್ಲೇ ರೆಗ್ಯುಲರಾಗಿ ತೊಗೊಳೋದು. ಅವರು ಅಲ್ಲೇನೇ ಕಾಫಿ ಬೀಜ ಎಲ್ಲ ಹಾಕ್ಬಿಟ್ಟು ನಮ್ಮ ಕಣ್ಮುಂದೆನೇ ಮಾಡಿಕೊಡ್ತಾರೆ ನಮಗೆ. ಆವಾಗ ಕಾಫಿ ಪೌಡ್ರು ಫ್ರೆಶ್ಶಾಗಿ ಮಾಡಿಕೊಡ್ತಾರೆ. ಸೊ ಸ್ಮೆಲ್ ಘಮ್ ಅಂತಿರುತ್ತೆ, ಹಂಗೇನೇ ಅದು ಮಾಡ್ತಾಯಿದ್ದಾರೆ. ನೀವು ನೋಡ್ಬೋದು ಅಲ್ಲಿ ಕಾಫಿ ಪೌಡ್ರು ಆ ಮಿಷಿನಿಂದ ಈಚೆ ಬರ್ತಾಯಿದೆ. ಸೊ ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಕಾಫಿ ಪುಡಿ. ನಾವೆಲ್ಲೂ ತೊಗೊಳ್ಳಲ್ಲ, ಖಾಲಿಯಾಗೋಗಿದ್ರೂ ಬೇರೆ ಕಡೆ ಅರ್ಜೆಂಟ್ ಕೂಡ ಎಮರ್ಜೆನ್ಸಿಗೆ ತಂದ್ಕೊಳ್ಳಲ್ಲ, ಯಾಕೆಂದರೆ ಅಡ್ಜಸ್ಟ್ ಆಗಲ್ಲ ನಮಗೆ, ಇದು ರೂಢಿ ಆಗಿಬಿಟ್ಟಿದೆ. ಹಾಗಾಗಿ ನಾವಿಲ್ಲೇ ಕಾಫಿ ಪುಡಿ ಬಂದು ತಗೊಂಡು ಹೋಗ್ತೀವಿ ಯಾವಾಗ್ಲೂ. ಒಂದು ಸಲ ಟೇಸ್ಟ್ ಏನಾದ್ರು ಇಷ್ಟ ಆಗೋದ್ರೆ ಕೆಲವೊಂದು ಐಟಮ್ಸು ನಮಗೆ ಅದು ಚೇಂಜ್ ಆಗೋಕ್ಕೆ ಆಗಲ್ಲ. ಸೊ ಅದೇ ಬೇಕು ಆ ಟೇಸ್ಟೇ ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ನಾವು ಕಾಫಿ ಪುಡಿ ಅಂತೂ ನಮಗಿಲ್ಲೇ ತುಂಬ ಇಷ್ಟ ಎಲ್ರಿಗೂ ನಮ್ಮ ಮನೇಲಿ, ಅದಕ್ಕೋಸ್ಕರ ಇಲ್ಲೇ ತಗೊತೀವಿ. ಸೊ ಫ್ರೆಂಡ್ಸ್, ಇವಾಗ ಡ್ರೆಸ್ ಎಲ್ಲ ಸ್ಟಿಚಿಂಗಿಗೆ ಕೊಟ್ಟು ಕಾಫಿ ಪೌಡ್ರೆಲ್ಲ ತೊಗೊಂಡು ಮನೆಗೆ ಬಂದ್ವಿ. ಹಾಗೆಯೇ ನಾನು ಬ್ಲೌಸು ಸ್ಟಿಚ್ ಮಾಡಿಸಿದ್ದೀನಿ ನಮ್ಮ ಅಮ್ಮಂದು ಅಂತ ಹೇಳಿದ್ದೀನಲ್ಲ, ಹಾಗೆಯೇ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ ಅಂತ ಅಂದ್ಕೊಂಡು ಈ ಲಾಗಲ್ಲಿ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಮತ್ತು ನಮ್ಮ ಅಕ್ಕ ಕುಚ್ಚಾಕ್ತಾಯಿದ್ರು ಅಂತ ಕೂಡ ನಾನು ಇವಾಗ ಆಗಲೇ ಒಂದು ಲಾಗ್ನ ಅಪ್ಲೋಡ್ ಮಾಡಿದ್ದೆ. ಸೊ ಅದನ್ನು ಕೂಡ ಇಲ್ಲಿ ನಿಮಗೆ ತೋರಿಸ್ತೀನಿ ಕುಚ್ಚು ಯಾವ ರೀತಿಯಾಗಿ ಬಂದಿದೆ ಅಂತ. ಆ ಲಾಗಲ್ಲಿ ನಾನು ಕಂಪ್ಲೀಟಾಗಿ ತೋರಿಸಿಲ್ಲ, ಏಕೆ ಅಂತಂದರೆ ಅವ್ರು ಅವಾಗ ತಾನೇ ಹಾಕ್ತಾಯಿದ್ರು, ಹಾಗಾಗಿ ನಾನು ಆ ಲಾಗಲ್ಲಿ ಪೂರ್ತಿಯಾಗಿ ತೋರಿಸಿಲ್ಲ. ನೋಡ್ತಾ ಇರ್ಬೋದು ನೀವು ಸ್ಟಿಚಿಂಗ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿ ವರ್ಕ್ ಮಾಡಿಕೊಟ್ಟಿದ್ದಾರೆ. ಇದು ನಾನು ಇನ್ಸ್ಟಾಗ್ರಾಮಲ್ಲಿ ಡಿಸೈನ್ ನೋಡಿಬಿಟ್ಟು ಅವ್ರಿಗೆ ಹೇಳಿದ್ದೆ, ಕಳಿಸ್ಕೊಟ್ಟಿದ್ದೆ. ಸೊ ಸೇಮ್ ನಾನು ಯಾವ ಥರ ಡಿಸೈನ್ ಹೇಳಿದ್ದೆ ಅದೇ ಥರ ಮಾಡಿಸ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಡಿಸೈನ್ ಮಾಡಿಸ್ಕೊಟ್ಟಿದ್ರು. ಇದು ಕಾಸ್ಟ್ ಬಂದ್ಬಿಟ್ಟು ತೌಸಂಡ್ ಫೈವ್ ಹಂಡ್ರೆಡು. ಬ್ಲೌಸ್ಗೆ ಜಿಗ್ಜಾಗ್ ಫಾಲ್ ಎಲ್ಲ ಸೇರಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಆಯಿತು. ನನಗೆ ಕೊಡ್ಬೋದಂತ ಅನ್ನಿಸ್ತು. ಗ್ರ್ಯಾಂಡ್ ಲುಕ್ ಕೊಟ್ಟಿದ್ದಾರೆ, ಮಿಷಿನ್ ವರ್ಕೇನೆ, ಆದರೆ ತುಂಬ ಚೆನ್ನಾಗಿ ವರ್ಕ್ ಮಾಡಿಕೊಟ್ಟಿದ್ದಾರೆ. ರೆಗ್ಯುಲರಾಗಿ ನಾವು ಇಲ್ಲೇ ಕೊಡೋದು ಡ್ರೆಸ್ಗೆಲ್ಲ, ನಮಗೆ ಹತ್ರನೂ ಆಗುತ್ತೆ ಮನೆಗೆ. ಮತ್ತು ಫಿಟ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ, ಡಿಸೈನ್ ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ. ಅದಕ್ಕೋಸ್ಕರ ನಾವು ಇಲ್ಲೇ ಡ್ರೆಸ್ಗೆ ಮತ್ತು ಬ್ಲೌಸ್ಗೆ ಎಲ್ಲ ಸ್ಟಿಚ್ ಮಾಡೋದಕ್ಕೆ ಇವಾಗ ನಾನು ತೋರಿಸಿದ್ನಲ್ಲ ಅದೇ ಅಂಗಡಿಲೇ ನಾವು ಸ್ಟಿಚ್ ಮಾಡಿಸೋದು. ಮತ್ತು ಇದೇನೆ ನಮ್ಮ ಅಕ್ಕ ಕುಚ್ಚಾಕಿರೋ ಅಂಥ ಸೀರೆ, ನಮ್ಮ ಅಮ್ಮನ ಸೀರೆನೇ. ಡಿಸೈನ್ ಕೂಡ ನೀವು ನೋಡ್ಬೋದು. ಅವಾಗಿನ್ನ ಬೇಬಿ ಕುಚ್ಚೆಲ್ಲ ಇದಕ್ಕೆ ಹಾಕಿರಲಿಲ್ಲ, ಸೆಂಟ್ರಲ್ ಬೇಬಿ ಕುಚ್ಚು ಹಾಕಿದಾರಲ್ಲ ಅದೆಲ್ಲ ಏನೂ ಹಾಕಿರಲಿಲ್ಲ, ಇನ್ನೂ ಕ್ರೋಶನೇ ಹಾಕ್ತಾಯಿದ್ರು ಅವಾಗ. ಅದೆಲ್ಲ ಕಂಪ್ಲೀಟ್ ಆದಮೇಲೆ ಡಿಸೈನ್ನ ಈ ರೀತಿಯಾಗಿ ಮಾಡಿದ್ದಾರೆ. ಸೊ ಫ್ರೆಂಡ್ಸ್, ಇವತ್ತಿನ ಲಾಗ್ ಇದಾಗಿರುತ್ತೆ. ಈ ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಲಾಗ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. Please Support ಮಾಡಿ. Thank you to all, thank you so much. ಇದೇ ಥರ ಮುಂದಿನ ಲಾಗಲ್ಲಿ ಕೂಡ ಸಿಗೋಣ. Thank you, bye bye.